Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಈಗಷ್ಟೇ ಇವತ್ತಿನ ವ್ಲಾಗ್ ಅಪ್ಲೋಡ್ ಮಾಡಿದಷ್ಟೇ. ಈಗೊಂದು ವ್ಲಾಗ್ ಅಪ್ಲೋಡ್ ಮಾಡಿ ಈಗ ನಾನು ಇನ್ನೊಂದು ಕಡೆಗೆ ಹೊರಡ್ತಾ ಇದ್ದೇನೆ. ಅದಕ್ಕೆ ಈಗ ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ನಾನಿವತ್ತು ನನ್ನ ಅಜ್ಜಿ ಮನೆಗೆ ಹೋಗ್ತಾ ಇದ್ದೇನೆ. ಅಲ್ಲಿ ಇವತ್ತು ದೈವಕ್ಕೆ ಅಗೆಲ್ ಸೇವೆ ಉಂಟು, ಹಾಗಾಗಿ ಕರೆದಿದ್ದಾರೆ. ಅದಕ್ಕೆ ನಾನು, ಹಸ್ಬೆಂಡ್, ಮಕ್ಕಳೆಲ್ಲ ಹೋಗ್ತಾ ಇದ್ದೇವೆ. ಈಗ ಇನ್ನು ಹೊರಡುದು. ನೋಡಿ, ನನ್ನ ಹಿಂದೆ ಒಂದು ಫ್ಲವರ್ ಆಗಿದೆ ನೋಡಿ. ಇವತ್ತು ಈ ಫ್ಲವರ್ ಆಗಿದೆ. ಇದು ರೈನ್ ಲಿಲ್ಲಿ ಅಂತ. ಇದರದ್ದು ಮೊಗ್ಗು ನೋಡಿ ಈ ರೀತಿ ಇರ್ತದೆ ನೋಡಿ. ತುಂಬ ಮೊಗ್ಗು ಕೂಡ ಆಗಿದೆ. ಇದು ನಾಳೆ ಅರಳ್ತದೆ. ಇದು ಇವತ್ತಿದ್ದು. ನನಗೆ ಹೂಗಳಂದರೆ ತುಂಬ ಇಷ್ಟ, ಹಾಗಾಗಿ ನಾನು ಹೂಗಳನ್ನು ತೋರಿಸ್ತಾ ಇರ್ತೇನೆ ನಿಮಗೆ. ನೋಡಿ, ನಂದಿದು ಇದರಲ್ಲಿ ಕೂಡ ಫ್ಲವರ್ ಆಗ್ತದೆ. ಈಗ ಇದ್ರದ್ದು ಸೀಸನ್ ಮುಗಿಯಿತು. ಈ ಕಡೆ ಆಗಿತ್ತು, ಅದು ಕಟ್ಟಾಯಿತು ಮೊನ್ನೆ. ನೋಡಿ, ಈ ರೀತಿ ಫ್ಲವರ್ ಆಗ್ತದೆ. ಎಂಥದೋ ತಾಗಿ ಕಟ್ಟಾಗಿದೆ ಇದು. ಓಕೆ ಫ್ರೆಂಡ್ಸ್, ಇನ್ನು ರೆಡಿ ಆಗ್ತೇನೆ, ಮತ್ತೆ ಸಿಗ್ತೇನೆ ನಿಮಗೆ. ಇದೊಂದು ಮಿಡತೆ ನೋಡಿ, ಎಷ್ಟು ದೊಡ್ಡದಿತ್ತು. ಅದಕ್ಕೆ ಕಾಲಿಗೇನೋ ಪೆಟ್ಟಾಗಿದೆ, ಹಾಗಾಗಿ ಇದ್ದ ಜಾಗದಲ್ಲೇ ಇತ್ತು ಅದು. ನಾವೀಗ ರೆಡಿಯಾಗಿ ಹೋಗ್ತಾ ಇದ್ದೇವೆ. ಅವರಲ್ಲಿ ಹೊರಗಡೆ ಇದ್ದಾರೆ. ಹೊರಟ್ವಿ ನಾವೀಗ. ಚಿನ್ನಿ ಎಲ್ಲಿದ್ದಿ?
ಇಲ್ಲಿದ್ದೇನೆ.
ಕಾಣ್ತಾನೆ ಇಲ್ಲ ನೀವು.
ಈಗ ಕಾಣ್ತದೆ.
ಅತ್ತೆ ಬರಲಿಲ್ಲ, ನಾವೇ ಹೊರಟದ್ದು. ನಾವೀಗ ಮನೆಗೆ ರೀಚ್ ಆದ್ವಿ, ಅಜ್ಜಿ ಮನೆಗೆ. ಇಲ್ಲಿಗ ಅಗೆಲು ಬಡಿಸಿ ಆದ ನಂತರ ಪ್ರಾರ್ಥನೆಗೆ ಒಳಗೆಲ್ಲ ಕರಿತಿದ್ರು. ನಾವು ಹೊರಗಡೆ ಕುತ್ಕೊಂಡೆಲ್ಲ ಮಾತಾಡ್ತಿದ್ವಿ. ಮತ್ತೀಗ ಇದು ಕೈ ಮುಗಿಲಿಕ್ಕೆ ಅಂತ ಹೇಳಿ ಒಳಗಡೆ ಬಂದ್ವಿ. ನಮ್ಮದು ಅಜ್ಜಿ ಮನೆ ಹೀಗೆ ಉಂಟು ನೋಡಿ. ನಾವು ಸಣ್ಣಕ್ಕಿರುವಾಗಲೇ ಇದು ಮನೆ ಹೀಗೇನೆ ಇತ್ತು. ತುಂಬ ವರ್ಷ ಆಯ್ತಂತೆ ಇದನ್ನು ಕಟ್ಟಿ. ನಾನು ಹುಟ್ಟಿದ್ದು ಒಂದು 7 ವರ್ಷ ತನಕ ಬೆಳೆದಿದ್ದು ಕೂಡ ಇಲ್ಲೇ. ನನ್ನ ಅಮ್ಮ ನಾನು ಸಣ್ಣಕ್ಕಿರುವಾಗಲೇ, ಅಂದರೆ ನನಗೆ 2.5 ವರ್ಷ, 3 ವರ್ಷ ಆಗುವಾಗಲೇ ಅಮ್ಮ ತೀರಿದರು. ಹಾಗಾಗಿ ನಾನು 7 ವರ್ಷ ತನಕ ಇದೇ ಮನೆಯಲ್ಲಿ ಬೆಳೆದಿರೋದು. ಇದು ಈಗ ಊಟದ ವ್ಯವಸ್ಥೆ. ಊಟಕ್ಕೆ ಅಗಲಿದ್ದು ಪ್ರಸಾದ ಮತ್ತು ರೊಟ್ಟಿ, ಚಿಕನ್ ಸುಕ್ಕ, ಉಪ್ಪಿನಕಾಯಿ ಮತ್ತು ಕಡಲೆ ಮತ್ತು ತೊಂಡೆಕಾಯಿ ಸುಕ್ಕ ಇತ್ತು. ಇರುವವರೆಲ್ಲ ಊಟ ಮಾಡಿ ಹೋದರು. ಈಗ ಕೊನೆಯಲ್ಲಿ ನಾವು ಫ್ಯಾಮಿಲಿಯವರು ಕೂತ್ಕೊಂಡು ಊಟ ಮಾಡ್ತಾ ಇದ್ದೇವೆ.
ಮಾತೇನಲ್ಲ.
ಇವರು ನನ್ನ ಮಾವ, ಅವರ ಪಕ್ಕದಲ್ಲಿ ನನ್ನ ಅತ್ತೆ, ಮಾವನ ಹೆಂಡತಿ. ಈ ಕಡೆ ಕೂತಿರೋದು ಮಾವನ ಹೆಂಡತಿದ್ದು ಅಕ್ಕ. ಊಟ ಆಗಿ 10 ಗಂಟೆಗೆ ನಾವು ಹೊರಟ್ವಿ ಮನೆಗೆ. ನನ್ನ ಮಗಳು ಕೂತ್ಕೊಂಡ್ಲು ಅಲ್ಲೇ, ಅಂದರೆ ಅಕ್ಕನವರೆಲ್ಲ ಇದ್ರಲ್ಲ ಹಾಗೆ ಕೂತ್ಕೊಂಡ್ರು. ಮತ್ತು ನನ್ನ ಮಗನಿಗೆ ಸ್ನ್ಯಾಕ್ಸಿಗೆ ಫ್ರೂಟ್ಸ್ ಬೇಕಿತ್ತು, ಅದಕ್ಕೆ ಮಾವಿನಕಾಯಿ ಮತ್ತು ಗ್ರೇಪ್ಸ್ ತಗೊಂಡೆ. ಇಲ್ಲಿ ತೋತಾಪುರಿ ಮಾವಿನಕಾಯಿ ತಗೊಂಡೆ. ಹಾಯ್ ಫ್ರೆಂಡ್ಸ್, ನಿನ್ನೆ ನಾನು ಹೇಳಿದ್ದೆಲ್ಲ ಅಜ್ಜಿ ಮನೆಗೆ ಹೋಗ್ಲಿಕ್ಕೆ ಉಂಟು ಅಂತ ಹೇಳಿ. ಅಜ್ಜಿ ಮನೆಗೆ ಹೋಗಿದ್ವಿ ನಾವು. ರಿಟರ್ನ್ ಬರುವಾಗ ರಾತ್ರಿ 10 ಗಂಟೆ ಆಯಿತು. ನನ್ನ ಮಗಳು ಅಲ್ಲೇ ಕೂತಿದ್ದಾಳೆ ಅಜ್ಜಿ ಮನೆಯಲ್ಲಿ, ಇವತ್ತು ಸಂಜೆ ಬರ್ತಾಳೆ. ಅಂದರೆ ನನ್ನ ಕಸಿನ್ಸ್ ಎಲ್ಲ ಇದ್ದಾರಲ್ಲ ಅಲ್ಲಿ, ಹಾಗೆ ಮಕ್ಕಳಿಗೆ ಖುಷಿ ಆಗ್ತದಲ್ಲ ಎಲ್ಲರೂ ಒಟ್ಟಿಗಿರುವಾಗ, ಹಾಗಾಗಿ ಅವಳು ಕೂತ್ಲಲ್ಲಿ. ನಾನು ವರ್ಷ ಎಲ್ಲ ಬಂದಿದ್ದೇವೆ ನೋಡಿ. ನಿನ್ನೆ ಒಂದು ಫ್ಲವರ್ ಆಗಿತ್ತಲ್ಲ, ಇವತ್ತು 3 ಫ್ಲವರ್ ಆಗಿದೆ.
ಅಮ್ಮ, ಇವತ್ತು ಈವ್ನಿಂಗ್ ಸಿಟಿ ಸೆಂಟರ್ಗೆ ಹೋಗ್ಲಿಕ್ಕೆ ಉಂಟಾ?
ಇಲ್ಲಿ ಬಾ. ಎಂತ ವರ್ಷ?
ಮತ್ತೆ ನಮ್ಗೆ ಡಿ ಮಾರ್ಟ್ಗೆ ಹೋಗ್ಲಿಕ್ಕೆ ಉಂಟಲ್ಲ, ಅವಾಗ ಅಕ್ಕನ ಕರ್ಕೊಂಡು ಬರುವ.
ನೋಡುವ, ಇವತ್ತಾದ್ರೆ ಹೋಗುವ, ಇಲ್ಲದೆ ನೆಕ್ಸ್ಟ್ ಸಂಡೇ ಹೋಗುವ ಆಯ್ತಾ?
ಬೇಡ.
ಯಾಕೆ?
ನನ್ಗೆ ಸ್ಕೂಲ್ ಇದ್ದೆಲ್ಲ ಆಗ್ಲಿಕ್ಕೆ ಉಂಟು.
ಎಂತ ಥಿಂಗ್ಸ್? ನೋಡು, ಇಲ್ಲದೆ ನಾಡಿದ್ದು ಸಂಡೇ ಹೋಗಿ ಬರುವ.
ಆಯ್ತು.
ಮಳೆ ಬರುವ
ಚಿಕ್ಕು ಉಂಟು, ಚಿಕ್ಕು.
ಅಲ್ಲ, ಮಳೆ ಬರುವ ಹಾಗೆ ಉಂಟಲ್ಲ, ತುಂಬ ಮಳೆ ಎಲ್ಲ ಬಂದ್ರೆ ಬೇಡ ಇವತ್ತು. ಅಕ್ಕ ಇಲ್ಲದೆ ಬೋರ್ ಆಗ್ತದಾ?
ಕಾರಲ್ಲಿ ಹೋಗೋದಲ್ಲ.
ಅಲ್ಲ, ಅಕ್ಕ ಇಲ್ಲದೆ ಬೋರ್ ಆಗ್ತದ ನಿಂಗೆ? ಎಷ್ಟು ನಿಂಗೆ ಲಿಶು ಬಂದಿದ್ದಾನಲ್ಲ ಇವತ್ತು. ಲಿಶು ಬಂದಿದ್ದಾನೆ, ಲಿಶು ಮಲಗಿದ್ದಾನೆ ಈಗ.
ಹೌದು.
ಅಲ್ಲ, ಇವನಿಗೆ ಬೋರ್ ಆಗ್ತದಂತೆ ಅಕ್ಕ ಇಲ್ಲದೆ. ಇದ್ರೆ ಜಗಳ ಜಗಳ ಮಾಡ್ಲಿಕ್ಕೆ ಒಳ್ಳೇದಾಗ್ತದಲ್ಲ ಇವರಿಗೆ. ಅಕ್ಕ ಇಲ್ಲದಿದ್ರೆ ಬೋರ್ ಆಗ್ತದೆ ಅಲ್ಲ? ಓಕೆ ಫ್ರೆಂಡ್ಸ್, ನಾನಿವತ್ತು ಅಡಿಗೆಗೆ ದಾಲ್ ಸಾಂಬಾರು ಉಂಟು ನಿನ್ನೆದ್ದು ಸ್ವಲ್ಪ, ಮತ್ತೀಗ ಬೂತಾಯಿ ಮೀನಿತ್ತು ಒಂದು 6, ಅದನ್ನೀಗ ಮೊನ್ನೆದ್ದು ಮಸಾಲೆ ಇತ್ತಲ್ಲ, ನಾನು ಹೋಮ್ ಮೇಡ್ ಮಸಾಲ ಮಾಡಿದ್ದೇನೆ, ಅದರಲ್ಲಿ ಫ್ರೈ ಮಾಡಲಿಕ್ಕೆ ಮಿಕ್ಸ್ ಮಾಡಿ ಇಟ್ಟಿದ್ದೇನೆ. ಮಧ್ಯಾಹ್ನ ಫ್ರೈ ಮಾಡಬೇಕು ಮಧ್ಯಾಹ್ನ ಊಟಕ್ಕೆ. ಮಳೆ ಬರುವ ಹಾಗೆ ಆಗಿದೆ, ಮೋಡ ಕಟ್ಟಿದೆ ನೋಡಿ. ಇಷ್ಟರ ಒಳಗೆ ತುಂಬ ಬಿಸಿಲಿತ್ತು, ನಿನ್ನೆಯಿಂದ ತುಂಬ ಸೆಕೆ ಕೂಡ. ಈಗ ಸ್ವಲ್ಪ ಮಳೆ ಬರುವ ಹಾಗೆ ಉಂಟು, ಬರ್ತದ ಇಲ್ವಾ? ಗಾಳಿ ಉಂಟು, ಗಾಳಿ ಇದ್ದರೆ ಮೋಡ ಮೋಡ ಹೋಗ್ತದಂತೆ, ಮಳೆ ಬರುವುದಿಲ್ಲಂತೆ ನನ್ನ ಅತ್ತೆ ಹೇಳ್ತಾರೆ. ನೋಡಬೇಕು, ಬಂದರೆ ಸಾಕು, ಅಷ್ಟು ಸೆಕೆ ಉಂಟೀಗ. ನಿನ್ನೆ ನಾನು ಕೈಕಂಬದಲ್ಲಿ ಫ್ರೂಟ್ಸ್ ತಗೊಂಡೆ. ಈ ಗ್ರೇಪ್ಸ್ ಮತ್ತು ತೋತಾಪುರಿ ಮಾವಿನಕಾಯಿ ಉಂಟಲ್ಲ, ಮಾವಿನ ಹಣ್ಣು ನನಗೆ ತುಂಬ ಇಷ್ಟ. ನನಗೆ ಮಾವಿನ ಹಣ್ಣಲ್ಲಿ ಇಷ್ಟನೇ ತೋತಾಪುರಿ, ಬೇರೆ ಯಾವುದು ಮಾವಿನ ಹಣ್ಣು ಅಷ್ಟು ಇಷ್ಟ ಆಗೋದಿಲ್ಲ. ನೋಡಲಿಕ್ಕೆ ಚಂದ ಇರ್ತದೆ ಬೇರೆ ಮಾವಿನ ಹಣ್ಣು, ಮತ್ತು ತಗೊಂಡು ಕಟ್ ಮಾಡಿ ತಿನ್ನುವಾಗ ಹುಳಿ ಇರ್ತದೆ. ಅದರಲ್ಲಿ ತೋತಾಪುರಿ ಅಷ್ಟು ಹುಳಿ ಇರೋದಿಲ್ಲ ಅಲ್ಲ. 3ಕ್ಕೆ 100 ರುಪೀಸ್. ಒಂದು ಕಟ್ ಮಾಡಿ ತಿಂದು ಕೂಡ ಆಯಿತು.
ಅರ್ಧ ತಿಂದಾಯಿತು ಕಟ್ ಮಾಡಿ, ಇನ್ನು ಅರ್ಧ ಉಂಟು. ಮತ್ತು ಈ ಗ್ರೇಪ್ಸ್ ನಾನು ಯಾವತ್ತೂ ತಂದಿರಲಿಲ್ಲ, ನಿನ್ನೆ ತಗೊಂಡು ಬಂದೆ. ಇದು ಮತ್ತು ಸ್ವೀಟ್ ಉಂಟು ಗ್ರೇಪ್ಸ್, ಚಂದ ಉಂಟು ಇದು ಗ್ರೇಪ್ಸ್. ಫಸ್ಟ್ ಟೈಮ್ ತಿನ್ನೋದು ನಾವು, ಯಾವತ್ತೂ ತಂದಿರಲಿಲ್ಲ ನಾನು ಈ ಗ್ರೇಪ್ಸನ್ನು. ಅಂದರೆ ವರ್ಷಕ್ಕೆ ಗ್ರೇಪ್ಸ್ ಕೊಡೋದೇ ಕಮ್ಮಿ, ನನಗೆ ಸ್ವಲ್ಪ ವೀಸಿಂಗ್ ಪ್ರಾಬ್ಲಮ್ ಉಂಟು, ಹಾಗಾಗಿ ನಾವು ಗ್ರೇಪ್ಸ್ ಎಲ್ಲ ಕೊಡೋದಿಲ್ಲ. ಆದರೆ ನಿನ್ನೆ ಇದನ್ನು ನೋಡುವಾಗ ನನಗೆ ತಗೊಳ್ಳುವ ಅಂತ ಆಯಿತು, ಅದಕ್ಕೆ ಸ್ವಲ್ಪ ತಂದೆ, 1/4 ಕೆಜಿ ಅಷ್ಟು.
ನೋಡಿ.
ಇವಂದು ಕೆಲಸ ನೋಡಿ, ಕೇಕಿದು ಇದು ಬರ್ತದಲ್ಲ ಒಂದು ಪ್ಲಾಸ್ಟಿಕ್ ಇದು ಕೇಕಿದು.
ಈ ರೀತಿದ್ದು ನೋಡಿ, ಈ ರೀತಿದ್ದು ಬರ್ತದೆ ಒಳಗಡೆ, ಈ ರೀತಿದ್ದು ಬರ್ತದಲ್ಲ.
ಪ್ಲಾಸ್ಟಿಕ್ ಕವರ್ ಇರ್ತದಲ್ಲ, ಅದರಲ್ಲಿ ಐಸ್ ಮಾಡಿಟ್ಟಿದ್ದಾನೆ, ಅದನ್ನು ನಿಮಗೆ ತೋರಿಸ್ಬೇಕಂತ ಈಗ.
ನೋಡಿ, ಇದ್ರಲ್ಲಿ ತಂದೆ, ಇದ್ರಲ್ಲಿ ಮಾಡಿಟ್ಟು.
ಹಾಂ, ಆಯಿತು. ಈಗ ಯಾಕೆ ತೆಗ್ದದ್ದು ಇದನ್ನು? ಮೀನಿಗೆ ಕೂಡ ಮಸಾಲ ಹಾಕಿ ಇಟ್ಟಿದ್ದೇನೆ, ಹೋಮ್ ಮೇಡ್ ಮಸಾಲ. ಮೀನು ಫ್ರೈ ಮಾಡಲಿಕ್ಕೆ ಕಾವಲಿ ಬಿಸಿಗಿಟ್ಟಿದ್ದೇನೆ. ಈಗ ಮೀನು ತುಂಬ ಕಾಸ್ಟ್ಲಿ, ಈಗ ಸ್ವಲ್ಪ ಸ್ವಲ್ಪನೇ ಸಿಗುದು ಮೀನು. ಈಗ ಬೋಟೆಲ್ಲ ಹೋಗುದಿಲ್ಲಲ್ಲ ಗಾಳಿ ಮಳೆಗೆ, ಹಾಗಾಗಿ ಮೀನು ತುಂಬ ಕಾಸ್ಟ್ಲಿ ಆಗಿದೆ. ವರ್ಷ ನೋಡಿ, ಕೋಳಿಗೆ ತಿಂಡಿ ಹಾಕಿ ಕರಿತಾ ಇದ್ದಾನೆ. ರಾಜನನ್ನು ಕರೆದ, ಅವನು ಬಂದು ತಿಂತಾ ಇದ್ದಾನೆ. ಈಗ ರಾಣಿಯನ್ನು ಕರಿತಾನೆ ನೋಡಿ, ಅದು ಕೂಡ ಇವನು ಕರೆಯುವಾಗ ಚಂದದಲ್ಲಿ ಬರ್ತದೆ.